ಮೃತ ನೇಕಾರ ಕುಟುಂಬಕ್ಕೆ ಸಾಂತ್ವನ ಹೇಳಿದ ವಿಧಾನಪರಿಷತ್ ಸದಸ್ಯರು. ಕೈಗಡ್ನ ಹಾಗೂ ಮಹಿಳಾ ಸಂಘ ಸಾಲಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡ ನೇಕಾರ. ಮೃತ ನೇಕಾರನಿಗೆ ಹೆಂಡತಿ ಮತ್ತು ಇಬ್ಬರು ಹೆಣ್ಮಕ್ಳು ಹಾಗೂ ಓರ್ವ ಪುತ್ರನಿದ್ದು, ಇವರ ಕುಟುಂಬಕ್ಕೆ ಭರಿಸಲಾಗದ ದುಃಖ ಆಗಿದೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ಅಶೋಕ್ ಕಾಲೋನಿ ನಿವಾಸಿ ಇತ್ತೀಚೆಗೆ ಸಾಲಬಾಧೆ ತಾಳಲಾರದೆ ನೇಕಾರ ಸಂಗಮೇಶ ಮುರಗೋಡ ಎಂಬಾತ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ರು. ವಿಧಾನ ಪರಿಷತ್ ಸದಸ್ಯರಾದ ಶ್ರೀಮತಿ ಉಮಾಶ್ರೀ ಅವರು ಸಂಗಮೇಶ ಮುರಗೋಡ ಅವರ ಮನೆಗೆ ತೆರಳಿ ಸಾಂತ್ವನ ಹೇಳಿದ್ರು. ಸಾಲ ಆಗುವುದು ಸಹಜ, ಆದರೆ ಸಾಲಕ್ಕೆ ಹೆದರಿ ಆತ್ಮಹತ್ಯೆ ಮಾಡಿಕೊಳ್ಳುವುದು ತಪ್ಪು. ನಿಮ್ಮನ್ನು ನಂಬಿ ನಿಮ್ಮ ಕುಟುಂಬ ಇರ್ತದೆ, ಅವರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಇನ್ನೊಮ್ಮೆ ಈ ರೀತಿ ತಪ್ಪುಗಳು ಆಗದಂತೆ ನೋಡಿಕೊಳ್ಬೇಕು. ಈ ವಿಷಯದ ಬಗ್ಗೆ ನಾನು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರದ ಜೊತೆ ಮಾತನಾಡಿ ಮೃತ ಕುಟುಂಬಕ್ಕೆ ಪರಿಹಾರ ಕೊಡಿಸುವ ಪ್ರಯತ್ನ ಮಾಡ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಹಲವಾರು ನೇಕಾರರಿದ್ದರು. ರಾಜೇಂದ್ರ ಭದ್ರಣ್ಣವರ, ರಾಹುಲ್ ಕಲಾ, ನರಸಿಂಹ ಮೊಕಾಶಿ, ಕುಮಾರ ಬೆಳ್ಳೂರ, ಮಹಿಳೆಯರು, ಹಿರಿಯರು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಮಾಳುದುರ್ಗನ್ನವರ, ಝೀರೋ ರಿಪೋರ್ಟ್, ಬನಹಟ್ಟಿ.
ಅಣ್ಣ, ಇಲ್ಲಿ ಬಾ ಇಲ್ಲಿ. ತಾವ್ ಎಲ್ಲಿರ್ತೀರಿ? ಬಾಡಿಗೆ ಮನ್ಯಾಗ ಇದ್ದೀರಿ?
ಬಾಡಿಗೆ ಮನಿ, ಬಾಡಿಗೆ ಮಗ್ಗ. ತಂಗಿ ಹೆಣ್ಮಕ್ಳು ಬರ್ರಿ.
ಸಾಲ ಮಾಡಿದನ
ಇಲ್ಲಿ ಬಾಳ ತಮ್ಮ.
ಎಲ್ಲ ಏನಾನು ಇಲ್ಲಿ ಬಾರೋ ತಮ್ಮ. ಇಲ್ಲಿ ಬಾ ಇಲ್ಲಿ, ಅಣ್ಣನತ್ತಿಲ್ ಬಾ ಇಲ್ಲಿ.
ಇಲ್ಲಿ ಬಾಯ್.
ಕುಂಡ್ರಿ ಅಲ್ಲಿ ತಂಗಿ, ಅಣ್ಣನತ್ತಿಲ್.
ಅಂಜಿ ಎಲ್ಲಾರು ಜೀವನ ಮಾಡ್ತಾರೆ, ಎಲ್ಲಾರು ದುಡಿದೆಲ್ಲ ದುಡಿದು ಜೀವನ ಮಾಡ್ತಾರೆ. ಜೀವನಕ್ಕೆ ಅಂಜಿ ಯಾರಾದರೂ ಆತ್ಮಹತ್ಯೆ ಮಾಡ್ಕೋತಾರೇನು?
ಅದು ಕೊಡ್ತೇವೆ ನೋಡಿ, ಯಾರು
ಈ ಉದ್ಯೋಗ ಎಲ್ಲ ಇನ್ನೊಂದು ಉದ್ಯೋಗ ಅವ್ರು ಮಾಡಿ ಮಕ್ಕಳನ್ನ ಸಾಕ್ತಾರ, ಹೆಣ್ಮಕ್ಳು ಕೂಲಿ ಮಾಡಿ ಸಾಕ್ತಾರ.
ಆ ಕಾರ್ನರ್ದಾಗ ನಿಂತು ಫೋಟೋ ಯಾರು ಕೈ ಕೊಡ್ರಿ. ಹಾಂ, ನೀವು ಯಾರು ಕೊಡಿ.
ಹಂಗೆ ಜೀವನಕ್ಕೆ ಅಂಜಿ ಮಾಡ್ಕೊಂಡ್ರಲ್ಲಿ ಇಲ್ಲ, ಸಾಲಕ್ಕೆ ಅಂಜಿ ಮಾಡ್ಕೊಂಡ್ರ.
ಅದ ರೀ, ಮನಿ ಸಲುವಾಗಿ ಎಲ್ಲಾ ಸಲುವಾಗಿ ಸಾಲ ಆಗನ ರೀ.
ಅಲ್ಲಿ ಮೂಲ್ಯಾಗ ನಿಂತು.
ಇಲ್ಲ, ಇವ್ ಬೇರೆ ಬೇರೆ ಏನಾದ್ರು ಚಟ ಬಿಟ ಮಾಡ್ಯಾನ, ಇಸ್ಪೀಟ್ ಆಡೋದು, ನಮ್ಮ ಚಟ ಬಿಟ ಮಾಡಿದ್ರ ದುಃಖ ಅಷ್ಟೇ, ಅದಕ್ಕೆ ಕೇಳ್ತಾ ಇದ್ವಿ.
ಏನ್ ಇಲ್ರಿ, ಇವಾಗ ಉದ್ಯೋಗ ಬಂದ್ ಆಗಣ ಮತ್ತೆ ಎಲ್ಲಾ ಮಾಡ್ಕೊಂಡ್ ಹೋಗ್ಬೇಕಲ್ರಿ.
ಮೂರು ಹುಡುಗರು ಸಾಲಿ
ಸಾಲಿ ರೀ, ಮನಿ ಬಾಡಿಗೆ ಕೊಟ್ಟು ಮಾಡಂಗಿಲ್ರಿ.
ಬೇರೆ ಉದ್ಯೋಗ ಮಾಡಕ್ ಬರಂಗಿಲ್ಲ.
ಬರಂಗ ಬ್ಯಾರೆ.
ಅದ ಒಂದ ಉದ್ಯೋಗ ಮಾಡೋದ್ರಿ, ಅದ್ರ ಮೇಲೆ ಎಲ್ಲಾ.
ಯಾವ್ದು ಉದ್ಯೋಗನ ಇಲ್ರಿ ಬ್ಯಾರೆ.
ಉದ್ಯೋಗ ಬಿಟ್ರಿ ಎಲ್ಲ ಹೆಂಗಸರು ಗಂಡಸರು ಎಲ್ಲ ಅದೇ ಉದ್ಯೋಗನ ರೀ.
ಯಾವ್ದು ಉದ್ಯೋಗ ಇದ್ರು ಯಾವ್ದು ಮಾಡಾಕ್ ಬರಂಗಿಲ್ರಿ.
ಮಾಡಾಕ ಬರಂಗಿಲ್ಲ.
ಮತ್ತ್ ಇದ ಮಾಡ್ಬೇಕ್ರಿ, ಅದನ್ನ ಮಾಡ್ಕೊತನ ಬಂದಿವ್ರಿ.
ಹ್ಮ್ ಮಾಡೋರು ಬ್ಯಾರೇನು ಮಾಡ್ತಾರ, ಕೆಲವ್ರಿಗೆ ಅದು ಹೊಂದಿಕೆ ಆಗಂಗಿಲ್ಲ.
ಆಗಂಗಿಲ್ಲ ರೀ.
ಯಾವಾಗ ಹೊರಗ್ ಹೋಗಿ ಮಾಡ್ರಂಗಿಲ್ರಲ್ಲ ಕೆಲ್ಸ, ಹೊರಗ್ ಹೋಗಿ ಮಾಡಾಕ್ ಬರ್ರಿ
ಅದ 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 ಹ್ಮ್ ಗೊತ್ತಿರೋದಿಲ್ಲ, ಮಾಡಕ್ ಮನಸ್ಸು ಸ್ವಲ್ಪ ಆಗೋದು.
ಬರೀ ಮಗ್ಗದ ಮೇಲೆ ಎಲ್ಲಾ ಅನಾನ ರೀ. ಬರೀ ಅಲ್ಲೇಟ್ ಇಲ್ಲೇಟ್ ತೆಗಿದ್ರಿ, ಕೈಗಡ ಹಿಂಗಾಗಿ ಭಾಳ.
ಸ್ವಂತ ಉದ್ಯೋಗ ಮಾಡಿದವ್ರಿಗೆ ಬೇರೆಯವ್ರ ಕೈಯಾಗ ದುಡಿಯಾಕ ಒಂದ್ ಸ್ವಲ್ಪ.
ಆಗಂಗಿಲ್ಲ ರೀ.
ನಾನು ನಿನ್ನೆ ಆಫೀಸರ್ಗಳ ಹತ್ರ ಮಾತಾಡಿದೆ, ಏನಪ್ಪಾ ಎಲ್ಲ ಬರ್ದು ಕಳಿಸಿರೋ ಹೆಂಗ ಸ್ವಲ್ಪ ಪರಿಹಾರ ಏನಾದ್ರು ಸರ್ಕಾರದಿಂದ ಕೊಡಿಸ್ಕೊಡಕ್ಕಂತ ನೇಕಾರರು ಇಲಾಖೆ ಪಿರ್ಜಾದಿ
ಹ್ಮ್ ಪಿರ್ಜಾದಿ.
ಪಿರ್ಜಾದಿ.
ನೀವಿದ್ರಲ್ಲ ಮಾತಾಡಿ
ಹ್ಮ್.
ನಾನು ಇದ್ವಿ.
ಪಿರ್ಜಾದಿ ಅವ್ರ ಹತ್ರ ಎಲ್ಲ ರೆಕಮೆಂಡ್ ಮಾಡಿ ಕಳಿಸಿದ್ವಮ್ಮ, ಇನ್ನೊಂದ್ ಎರಡು ಕಾಗದ ಪತ್ರ ಇವ್ರು ಕೊಡ್ಬೇಕಾಗ್ಯದ, ಅದನ್ನು ಕೊಟ್ರೆ ಕಳಿಸ್ಕೊಡ್ತೀವಿ ಅಂತ. ನಾನು ಮಾಡ್ರಿ, ನಾನು ಹೇಳ್ತೀನಿ ಅಂತ ಹೇಳಿದೆ.
ಒಂದಿಟ್ಟು ಏನ್ರ ಹುಡುಗರ್ದು ಒಂದಿಟ್ಟು ಭವಿಷ್ಯಕ್ಕೆ ಏನ್ರ ಒಂದಿಟ್ಟು ಅನುಕೂಲ ಮಾಡಿಕೊಡ್ರಿ. ಉದ್ಯೋಗ ಇಲಾಖೆ ಒಂದು ತಿಂಗ್ಳುಗಟ್ಲೆ ಉದ್ಯೋಗ ಬಂದಾಗನ ರೀ ನಕ್ಸಿ ಚೇಂಜ್ ಮಾಡುದ್ರಿ. ಹಿಂಗಾಗಿ ನಮ್ಮ ಮನೀನು ಇಲ್ರಿ ಇರಾಕ, ಮತ್ತು ಬಾಡ್ಗಿ ರೀ, ಮಾಗ ಬಾಡ್ಗಿ ರೀ, ಹುಡುಗರು ಸಾಲಿ, ಹಿಂಗಾಗಿ ಎಲ್ಲ ಕಡೆ ಭಾಳ ಸಾಲ ಆಗೈತ್ರಿ.
ಸಾಲ ಎಲ್ಲಿ ತೆಗ್ದಿರಿ?
ಈ ಬ್ಯಾಂಕ್ನ್ಯಾಗ ಐತ್ರಿ ಸಾಲ ರೀ. ಮತ್ತು ಕೈಗಡ ಅವ್ರ ಇವ್ರ ಕಡೆ ಭಾಳ ಇಸ್ಕೊಂಡಾರ ಎಲ್ಲ ಕಡೆ ರೀ. ಮನಿ ನಡ್ಸ್ಲಾರ್ಕ ಹಿಂಗಾಗಿ ಇದಾತ್ರಿ, ಭಾಳ ಗೋಳಾತ್ರಿ ಉದ್ಯೋಗ ಸಂಬಂಧ ರೀ ಗೋಳ.
ಅವು ಯಾವ ಕಾರಣಕ್ಕೆ ಇದನ್ನ ಹಾಕೊಂಡಾರ ಒಟ್ಲ?
ಈ ಸಾಲ ಸಲುವಾಗಿನ ರೀ, ಸಾಲದ ಒತ್ತಡ ಭಾಳ ಐತ್ರಿ ಎಲ್ಲ ಕಡೆ ರೀ. ಉದ್ಯೋಗ ಹಳ್ಯಾಗನ ತುಂಬೋದಾಗ್ಲಿಲ್ಲ ರೀ ಎಲ್ಲ ಕಡೆ ರೀ, ಉದ್ಯೋಗ ಇಲ್ಲಾಗನ ರೀ. ನಾನ್ ಬರ್ತಿದ್ರಿ, ಕಿರಿಕಿರಿ ಆಗಿತ್ರಿ ಭಾಳ ರೀ. ಮತ್ತು ಮಹಿಳಾ ಸಂಘದ್ದು ಇತ್ತು ರೀ, ಅದು ತುಂಬಲಾರ್ಕ ಅದು ಅವರು ಬಂದು ಹೋಗ್ಯಾರ ಮನಿಗೆ ರೀ. ಮತ್ತು ಅವ್ರಿಗೆ ಒತ್ತಡ ಭಾಳ ಆಗಿತ್ತು ಸಾಲದ ಅದು ಕೊಡುದ್ರಿ. ಹಿಂಗಾಗಿ ತುಂಬುದು ಭಾಳ ಗೋಳಾಗಿತ್ತು ಎಲ್ಲ ಕಡೆ ರೀ. ಮನಿ ನಡ್ಸೋದು, ಎಲ್ಲ ಬಾಡ್ಗೆ ಕೊಟ್ಕೊಂಡು ಹುಡುಗರು ಮೂರು ಮಕ್ಳ ಸಾಲಿಗೆ ಕರ್ಕೊಂಡು ಕಲ್ಸೋದು ರೀ. ಹಿಂಗಾಗಿ ಮನಿ ನಡ್ಸ್ ಭಾಳ ಗೋಳಾಗಿತ್ತು. ಸಾಲ ಅಲ್ಲಿ ಇಲ್ಲಿ ಹಿಂಗಾಗಿ ಕೈಗಡನು ಅಲ್ಲಿ ಇಲ್ಲಿ ಭಾಳ ಇಸ್ಕೊಂಡಾರ ಎಲ್ಲ ಕಡೆ ರೀ. ಭಾಳ ಆಗಿತ್ತು ಸಾಲ ರೀ. ಈಗ ನಾವು ನಡು ಬೀದ್ಯಾಗ ಬಂದು ನಿಂತದೀವಿ ರೀ. ಈಗ ಮಕ್ಳ ಕರ್ಕೊಂಡು ಮೂರು ಮಕ್ಳ ಕರ್ಕೊಂಡು ಮನಿ ಇಲ್ರಿ ಇರಾಕ.
ನಿಮ್ಮ ಹೆಸರು?
ಶಾಂತ.
ಸಂಗಮೇಶ ಮುರುಗೋಡ್ ಅಂತಕ್ಕಂತಹ ಒಬ್ಬ ನೇಕಾರ ಆ ಸಾಲದ ಬಾಧೆಗೆ ಅಂಜಿ ಆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಪ್ರಕರಣ ಇಲ್ಲಿ ನಡೆದಿರೋದ್ರಿಂದ ಹಿನ್ನೆಲೆಯಲ್ಲಿ ಬಂದು ಇವತ್ತು ವಿಸಿಟ್ ಮಾಡಿದ್ವಿ. ಅವರು ಬಾಡಿಗೆ ಮನೆಯಲ್ಲಿದ್ದು ನೇಕಾರಿಕೆಯನ್ನ ಮಾಡ್ತಿದ್ರು. ಅಷ್ಟು ನೇಕಾರಿಕೆಯಲ್ಲಿ ಬಂದಂತಹ ಒಂದು ಲಾಭದಲ್ಲಿ ಸಂಸಾರ ನಡೆಸೋದು ಕಷ್ಟ ಆಗಿದೆ. ಎರಡು ಹೆಣ್ಮಕ್ಳು ಮತ್ತು ಗಂಡು ಮಗ, ಹೆಂಡತಿ, ಸಂಸಾರವನ್ನ ನಡೆಸೋದು ಕಷ್ಟ ಆಯ್ತು ಅನ್ನೋ ಕಾರಣಕ್ಕೆ ಮಾನಸಿಕ ಮಾಡ್ಕೊಂಡು ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಈಗ ಅವ್ರ ಕುಟುಂಬದವರು ಹೇಳ್ತಾ ಇದ್ದಾರೆ. ಏನೇ ಆದ್ರೂ ಕೂಡ ಆತ್ಮಹತ್ಯೆನೇ ಪರಿಹಾರ ಅಲ್ಲ. ಈ ನೇಕಾರಿಕೆನೆ ನಂಬಿ ಬದುಕುವಂತವ್ರಿಗೆ ಸ್ವಲ್ಪ ಕಷ್ಟ. ಇದನ್ನ ಬಿಟ್ಟು ಬೇರೆ ಏನೂ ಮಾಡ್ಲಿಕ್ಕೆ ಅವ್ರಿಗೆ ಮನಸ್ಸು ಮತ್ತು ದಾರಿ ಎರಡೂ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಮಾನಸಿಕವಾಗಿ ಕೃಶರಾಗ್ತಕ್ಕಂಥದ್ದು, ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದು, ಜೊತೆ ಸಾಲದ ಬಾಧೆ ಅಂತಕ್ಕಂಥ, ಈ ಜೀವನ ನಡೆಸೋದಕ್ಕೆ ಸಾಲವನ್ನ ಮಾಡಿರ್ತಾರೆ. ಈ ಸಾಲವನ್ನ ತೀರ್ಸಕ್ ಆಗದೆ ಇರ್ತಕ್ಕಂಥ ಸಂದರ್ಭ ಬಂದಾಗ ಬದುಕಿಗೆ ಕೈ ಚೆಲ್ಲಿ ಆತ್ಮಹತ್ಯೆಗೆ ಶರಣಾಗಿರ್ತಾರೆ. ಇದು ಬಹಳ ವಿಷಾದನೀಯವಾದಂತಹ ಸಂಗತಿ. ಈಗ ನಾನು ಅಧಿಕಾರಿಗಳ ಜೊತೆ ಮಾತಾಡಿದ್ದೇನೆ. ಇವರಿಗೆ ಏನಾದ್ರು ಒಂದು ಪರಿಹಾರವನ್ನ ಸರ್ಕಾರದಿಂದ ಕೊಡ್ಬೇಕಾದ್ರೆ ನೀವು ಶಿಫಾರಸು ಮಾಡ್ರಿ ಅಂತ ಹೇಳಿ. ನಾನು ಕೂಡ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ, ಮಂತ್ರಿ ಜೊತೆ ಮಾತಾಡ್ತೇನೆ ಅಂತಕ್ಕಂಥ ವಿಶ್ವಾಸ ಕೊಟ್ಟಿದ್ದೇನೆ. ಮತ್ತೇನಾದರೂ ಮುಂದಿನ ದಿನಗಳಲ್ಲಿ ಸಮಸ್ಯೆ ಇದ್ರೆ ನಮ್ಮ ಗಮನಕ್ಕೆ ತನ್ನಿ ಅಂತ ಅವರಿಗೆ ಒಂದು ನೈತಿಕ ಬಲವನ್ನು ಕೂಡ ಕೊಟ್ಟಿದ್ದೇನೆ.
ಸಾಕಷ್ಟು ನೇಕಾರ ಹೋರಾಟಗಾರರು ಇದ್ರು, ಸಾಕಷ್ಟು ನೇಕಾರ ಹೋರಾಟಗಾರನ ಮಾಡಿದ್ರು. ಪಾಪ ಸಾಲದ ಒತ್ತಡನ ಜಾಸ್ತಿ ಮಾಡ್ಕೊಂಡ ಸಾಲಗಾರರ ಕಿರಿಕಿರಿ ಅತಿ ಆಗಿಬಿಟ್ಟದ. ಈಗ ಹೇಳ್ಬೇಕಂದ್ರ ಸಾಕಷ್ಟು ಮಹಿಳಾ ಸಂಘಗಳು ತೆಗೆದಾರ, ಸಾಕಷ್ಟು ಸೊಸೈಟಿ ಬ್ಯಾಂಕ್ಗಳು ಒಳಗದಾವ. ಮತ್ತೀಗ ಪದೇ ಪದೇ ನಕ್ಷೆಗಳು ಚೇಂಜ್ ಆಗೋದ್ರಿಂದ, ತಿಂಗಳಾನ್ಗಟ್ಲೆ ಮಗ್ಗ ಬಂದ್ಬಿಡೋದ್ರಿಂದ, ಇಂಥ ಪರಿಸ್ಥಿತಿಗಳು ಒದಗಿ ಕಿಸಿಂದ ಮನಿಯೊಳಗ ಕುಟುಂಬ ನಿರ್ವಹಿಸಿ ಆಗಲ್ದಕ್ಕಾಗಿ ಈ ಒಂದು ಕೃತ್ಯಕ್ಕೆ ಎಸಗನ ಈ ಕೃತ್ಯ ಎಸಗಬಾರ್ದಾಗಿತ್ತು. ನಮಗೂ ಇದು ಬಹಳ ಮನಸ್ಸಿಗೆ ನೋವಾಗ್ಯದ. ಯಾಕಂದ್ರೆ ಇಂಥದ್ದು ಮತ್ತೆ ಇನ್ನು ಮುಂದೆ ಯಾವ ನೇಕಾರಗಳಿಗೂ ಈ ರೀತಿ ಒಂದು ಕೃತ್ಯಕ್ಕೆ ಕೈ ಹಾಕಬಾರ್ದು ಅಂತ ಹೇಳಿ ಇದರಿಂದ ನಾವು ಒಂದು ಮನವಿನೂ ಮಾಡ್ಕೋತೀವಿ. ಹಂಗ ಈ ನೇಕಾರಿಗೆ ಬರ್ತಕ್ಕಂಥ ಕಷ್ಟಗಳನ್ನ ಸರ್ಕಾರ ಆದಷ್ಟು ಬೇಗ ಅವ್ರಿಗೆ.
ಇಲ್ಲಿ ಭೀಮ್ ಏನು ಸಿಗ್ತಾ ಇಲ್ಲ ನೇಕಾರಿಕೆ ಉದ್ಯಮದಲ್ಲಿ
ಮೇಡಮ್ ಸಾಡಿನ ಬರ್ರಿ ಕಡೆ. ಅಣ್ಣ ಇಲ್ಲಿ ಬಾ ಇಲ್ಲಿ. ತಾವ ಎಲ್ಲಿರ್ತೀರಿ? ಬಾಡಿಗೆ ಮನ್ಯಾಗ ಇದ್ದೀರಿ?
ಬಾಡಿಗೆ ಮಣಿ, ಬಾಡಿಗೆ ಮಗ್ಗ.
ಸಣ್ಣ ಮಕ್ಕಳು
ತಂಗಿ ಎಲ್ಲ ಬರ್ರಿ, ಬರ್ರಿ.
ಸಾಲ ಮಾಡಿದನ
ಇಲ್ಲಿ ಬಾಳ ತಮ್ಮ.
ಇಲ್ಲಿ ಬಾಯ್ಲಿ ಅಣ್ಣನತ್ತಿಲ್ ಬಾಯ್ಲಿ. ಕುಂಡ್ರಿ ಅಲ್ಲಿ ತಂಗಿ ಅಣ್ಣನತ್ತಿಲ್.
ಎಲ್ಲಾರು ಜೀವನ ಮಾಡ್ತಾರೆ, ಎಲ್ಲಾರು ದುಡಿದೆಲ್ಲ ದುಡಿದು ಜೀವನ ಮಾಡ್ತಾರೆ. ಜೀವನಕ್ಕೆ ಅಂಜಿ ಯಾರಾದ್ರೂ ಆತ್ಮಹತ್ಯೆ ಮಾಡ್ಕೊತಾರೆ?
ಈ ಉದ್ಯೋಗ ಎಲ್ಲ ಇನ್ನೊಂದು ಉದ್ಯೋಗ ಅವ್ರು ಮಾಡಿ ಮಕ್ಕಳನ್ನ ಸಾಕ್ಬೋದು ಅನ್ನೋದು ಹೆಣ್ಮಕ್ಳು ಮಾಡಿ ಸಾಕ್ತಾರೆ.
ಕೊಡ್ತೀವಿ ನೋಡಿ, ಯಾರು ಕೈ ಮಾಡ್ತಾರೆ. ಆ ಕಾರ್ನರ್ದಾಗ ನಿಂತು ಫೋಟೋ ಯಾರ ಕೈ ಕೊಡ್ರಿ. ಹಾಂ, ನೀ ಬೇಡ.
ಆ ಜೀವನಕ್ಕೆ ಅಂಜಿ ಮಾಡ್ಕೊಂಡ್ರಲ್ಲ ಅದೆಲ್ಲ ಸಾಲಕ್ಕೆ ಅಂಜಿ ಮಾಡ್ಕೊಂಡ್ರ.
ಅದ ಮನಿ ಸಂಸಾರ ಎಲ್ಲಾ ತರುವಾಕಂದ್ರೆ ಸಾಲ ಆಗನ್ನದು
ಸಾಲ ಮಾಡ್ಯಾರ ಎಲ್ಲಾ ಟೆನ್ಷನ್ ಆಗಿ.
ಅಲ್ಲಿ ಮೂಲ್ಯಾಗ ನಿಂತು.
ಹಾ, ಇಲ್ಲ, ಅದು ಬ್ಯಾರೆ ಕಡೆ ಏನಾದ್ರು ಚಟ ಗಿಟ ಮಾಡ್ಯಾನ, ಇಸ್ಪೀಟ್ ಆಡೋದು ನಮ್ಮ ಚಟ ಗಿಟ ಮಾಡಿದ್ರೆ ದುಡ್ಡು ಕಷ್ಟನೇ. ಅದಕ್ಕೆ ಕೇಳ್ತಾ ಇದ್ವಿ.
ಅದೇನಿಲ್ಲ.
ಇಲ್ರಿ, ಇವಾಗ ಉದ್ಯೋಗ ಬಂದ್ ಆಗಂತ ಮತ್ತೆ ಎಲ್ಲಾ ಮಾಡ್ಕೊಂಡ್ ಹೋಗ್ಬೇಕಲ್ರಿ.
ಮೂರು ಹುಡುಗರು ಸಾಲಿ
ಸಾಲಿ ರೀ, ಮನಿ ಬಾಡ್ಗಿ ಕೊಟ್ಟು ಮಾಡಂಗಿಲ್ರಿ.
ಬ್ಯಾರೆ ಉದ್ಯೋಗ ಮಾಡಕ್ ಬರಂಗಿಲ್ಲ.
ಬರಂಗಿಲ್ಲ ಬ್ಯಾರೆ.
ಈ ಉದ್ಯೋಗ ಈ ಊರಾಗ ಉದ್ಯೋಗ ಇಲ್ರಿ ಬ್ಯಾರೆ
ಅದ ಒಂದ ಉದ್ಯೋಗ
ಉದ್ಯೋಗ ಮಾಡಿದಾರ ಬೇರೆ
ಯಾವ್ದು.
ಮಾಡ್ಯಾನ್ರಿ, ಅದ್ರ ಮೇಲೆ
ಈ
ಉದ್ಯೋಗ ಮಾಡಾಕ್
ಎಲ್ಲಾನು.
ಊರಾಗ ಯಾವ್ದು ಉದ್ಯೋಗನ ಇಲ್ರಿ ಬ್ಯಾರೆ ಎಲ್ಲಿ ಉದ್ಯೋಗ ಬಿಟ್ರಿ.
ಬರಲ್ಲ. ಉದ್ಯೋಗ ಬಿಟ್ರೆ ಯಾವ್ದು ಉದ್ಯೋಗ ಇಲ್ಲ.
ಎಲ್ಲ ಹೆಂಗಸರು ಗಂಡಸರು ಎಲ್ಲ ಅದೇ ಉದ್ಯೋಗನ ರೀ.
ಬರೇ ಅದ್ರಾಗ ಮತ್ತ್
ಇದ್ರು ಯಾವ್ದು ಮಾಡಾಕ್ ಬರಂಗಿಲ್ರಿ, ಮತ್ ಇದ ಮಾಡ್ಬೇಕ್ರಿ, ಅದನ್ನ ಮಾಡ್ಕೊತನ ಬಂದ್ರಿ.
ಮಾಡಾಕ ಬರಂಗಿಲ್ಲ.
ನಾವು ಎಲ್ಲಿ ಬರ್ತಾವ ಪಾಪ.
ಮಾಡೋರು ಬ್ಯಾರೇನು ಮಾಡ್ತಾರ, ಕೆಲವ್ರಿಗೆ ಅದು ಹೊಂದಿಕೆ ಆಗಂಗಿಲ್ಲ.
ಆಗಂಗಿಲ್ಲ ಬಂದು
ಯಾವಾಗ ಹೊರಗ್ ಹೋಗಿ ಮಾಡ್ರಂಗಿಲ್ಲ ಕೆಲ್ಸ, ಹೊರಗ್ ಹೋಗಿ ಮಾಡಾಕ್ ಬರ್ತೈತಿ.
ಆಗಂಗಿಲ್ಲ, ಗೊತ್ತಿರೋದಿಲ್ಲ, ಮಾಡಕ್ ಮನಸ್ಸು ಸ್ವಲ್ಪ
ಹ್ಮ್ ಬರೀ ಮಗ್ಗದ ಮೇಲೆ ಎಲ್ಲಾ ಅನಾನ ರೀ. ಬರೀ ಅಲ್ಲೇಟ್ ಇಲ್ಲೇಟ್ ಕೆಲ್ಸ ಕೈಗಡ ಆಗಿ.
ಸ್ವಂತ ಉದ್ಯೋಗ ಮಾಡಿದವ್ರಿಗೆ ಬೇರೆಯವ್ರ ಕೈಯಾಗ ದುಡಿಯಾಕ ಸ್ವಲ್ಪ
ಆಗಂಗಿಲ್ಲ ರೀ.
ನಾನು ನಿನ್ನೆ ಆಫೀಸರ್ ಹತ್ರ ಮಾತಾಡಿದೆ. ಏನಪ್ಪಾ ಎಲ್ಲ ಬರ್ದು ಕಳಿಸಿದವ್ ಹೆಂಗ, ಸ್ವಲ್ಪ ಪರಿಹಾರ ಏನಾದ್ರು ಸರ್ಕಾರದಿಂದ ಕೊಡಿಸ್ಕೊಡಕ್ಕಂತ ನೇಕಾರದು ಇಲಾಖೆ ಪಿರ್ಜಾದಿ
ಹ್ಮ್ ಪಿರ್ಜಾದಿ.
ಫಿರ್ಜಾದಿ.
ನೀವಿದ್ರಲ್ಲ ಮಾತಾಡಿ
ಹ್ಮ್.
ನಾನು ಇದ್ದೀನಿ.
ಪಿರ್ಜಾದಿ ಅವ್ರ ಹತ್ರ ಎಲ್ಲ ರೆಕಮೆಂಡ್ ಮಾಡಿ ಕಳಿಸಿವಮ್ಮ, ಇನ್ನೊಂದೆರಡು ಕಾಗದ ಪತ್ರಗಳು ಕೊಡಬೇಕಾಗ್ಯದ, ಅದನ್ನು ಕೊಟ್ಟು ಕಳಿಸ್ಕೊಡ್ತೀವಿ ಅಂತ ನಾನು ಮಾಡ್ರಿ, ನಾನು ಹೇಳ್ತೀನಿ ಅಂತ ಹೇಳಿದ್ದೀನಿ.
ನೀರು ನೀರು.